ಉತ್ತರ ಪ್ರದೇಶದ ಲಕ್ನೋ ನಗರದಲ್ಲಿ ಒಬ್ಬ ಹೊಸ ಎಸ್ ಪಿ ಮೇಡಂ ಕವಿತಾ ವರ್ಮಾ ಎಂಬುವರು ಆಗಷ್ಟೇ ಟ್ರಾನ್ಸ್ಫರ್ ಆಗಿ ಬಂದಿದ್ದರು. ಕವಿತಾ ವರ್ಮಾ ಅವರು ತಮ್ಮ ಜಾಣ್ಮೆಯಲ್ಲಿ ತುಂಬಾ ಪ್ರಚಲಿತರಾಗಿದ್ದರು. ಅವರು ತಮ್ಮ ಜಾಣತನದಿಂದ ಮಾಡಿದ ಕೆಲಸಗಳಿಂದ ಎಲ್ಲರ ಹೃದಯದಲ್ಲಿ ಇದ್ದರು. ನಾಲ್ಕು ಕಡೆಯೂ ಅವರ ಜಾಣತನದ ಬಗ್ಗೆ ಜನರು ತುಂಬಾ ಮಾತನಾಡುತ್ತಿದ್ದರು. ಅವರು ಪೋಸ್ಟ್ ಆದ ಹಿಂದಿನ ದಿನ ಅವರ ತಮ್ಮ ಅವರನ್ನು ಭೇಟಿಯಾಗಲು ಬಂದಿದ್ದ. ಅವರ ತಮ್ಮನ ಮದುವೆ ಇತ್ತು. ಆದ್ದರಿಂದ ಅವನು ಅಕ್ಕನನ್ನು ಮದುವೆಗೆ ತನ್ನ ಜೊತೆ ಕರೆದುಕೊಂಡು ಹೋಗಲು ಬಂದಿದ್ದ. ಕವಿತಾ ವರ್ಮಾ ಅವರ ಪರಿವಾರವು ಇನ್ನೂ ಲಕ್ನೋದಲ್ಲಿ ಶಿಫ್ಟ್ ಆಗಿರಲಿಲ್ಲ. ಆದರೆ ಅವರು ತಮ್ಮ ತಮ್ಮನಿಗೆ ಹೇಳಿದರು, ನೀನು ಮದುವೆಯಾಗು, ನಿನ್ನ ಮದುವೆ ಆದ ಮೇಲೆ ನಾನು ಒಂದು ದಿನ ಬಂದು ನಿನ್ನನ್ನು ಭೇಟಿಯಾಗುತ್ತೇನೆ. ಆಗ ಅವರ ತಮ್ಮ ಹೇಳುತ್ತಾರೆ, ಅಕ್ಕ. ನೀನು ಬರದಿದ್ದರೆ ನಾನು ಮದುವೆಯನ್ನು ಆಗುವುದಿಲ್ಲ. ಅಕ್ಕ ತಮ್ಮ ತುಂಬಾ ಪ್ರೀತಿಯಿಂದ ಇದ್ದರು. ಆದ್ದರಿಂದ ಎಸ್ ಪಿ ಮೇಡಂ ಕೆಲಸದ ಮಧ್ಯೆ ಬಿಡುವು ಮಾಡಿಕೊಂಡು ತಮ್ಮನ ಮದುವೆಗೆ ಬರುತ್ತೇನೆ ಎಂದು ಹೇಳಿದರು. ಇದರಿಂದ ಅವರ ತಮ್ಮ ತುಂಬಾ ಖುಷಿಯಾಗುತ್ತಾನೆ. ಅವರು ತಮ್ಮನ ಜೊತೆ ಮಾತನಾಡಿ ತಮ್ಮ ಮನೆಗೆ ಹೋಗುತ್ತಾರೆ. ನೀನು ಚಿಂತೆ ಮಾಡಬೇಡ, ನಾಳೆ ಸಂಜೆ ಅಲ್ಲಿಗೆ ಬರುತ್ತೇನೆ. ಮಾರನೆಯ ದಿನ ಬೆಳಿಗ್ಗೆ ಎದ್ದು ಮದುವೆಗೆ ಹೋಗಲು ತಯಾರಿ ನಡೆಸಿದರು. ಅವರು ಯೋಚನೆಯನ್ನು ಮಾಡುತ್ತಾರೆ, ಮದುವೆಗೆ ಹೊರಟಿರುವೆ, ಒಳ್ಳೆ ಬಟ್ಟೆಗಳು ಬೇಕು ಎಂದು. ಬಟ್ಟೆಗಳನ್ನು ತರಲು ಅವರು ಸಾಧಾರಣ ಸೀರೆಯುಟ್ಟು ಸಾಮಾನ್ಯರಂತೆ ಅವರು ತಮ್ಮ ಸ್ವಂತ ಗಾಡಿಯಲ್ಲಿ ಅಂಗಡಿಗೆ ಹೋಗುತ್ತಾರೆ. ಅವರು ಮೊದಲು ದೊಡ್ಡ ದೊಡ್ಡ ಅಂಗಡಿಗೆ ಹೋಗುತ್ತಾರೆ. ಅಲ್ಲಿ ಯಾವುದೇ ಸೀರೆ ಅವರಿಗೆ ಇಷ್ಟವಾಗುವುದಿಲ್ಲ. ಹೀಗೆ ಹುಡುಕುತ್ತಾ ಹುಡುಕುತ್ತಾ ಬೇರೆ ಬೇರೆ ಕಡೆ ಹೋಗುತ್ತಾರೆ. ಅವರು ಸುರೇಶ್ ಸಾರಿ ಸೆಂಟರ್ ಎಂಬ ಒಂದು ಅಂಗಡಿಗೆ ಬರುತ್ತಾರೆ. ಅವರು ಅಲ್ಲಿ ಬಂದು ಸೀರೆಗಳನ್ನು ನೋಡುತ್ತಿರುತ್ತಾರೆ. ಅವರು ಮನೆಯನ್ನು ಬಿಟ್ಟು ಮೂರು ನಾಲ್ಕು ಗಂಟೆಗಳು ಆದರೂ ಅವರಿಗೆ ಯಾವುದೇ ಅಂಗಡಿಯಲ್ಲಿ ಸೀರೆಯು ಇಷ್ಟವಾಗುವುದಿಲ್ಲ. ನಂತರ ಆ ಅಂಗಡಿಯಲ್ಲಿ ಒಂದು ಸೀರೆ ಅವರಿಗೆ ಇಷ್ಟವಾಯಿತು. ನಂತರ ಅವರು ಸೀರೆಯನ್ನು ತೆಗೆದುಕೊಂಡು ಅಂಗಡಿ ಕೌಂಟರ್ ಬಳಿ ಬಂದು ಚೌಕಾಸಿ ಮಾಡುತ್ತಾರೆ. ಆಗ ಅಂಗಡಿಯವನು, ಮೇಡಂ, ಅಂಗಡಿಯಲ್ಲಿ ಫಿಕ್ಸ್ ರೇಟ್ ಇದೆ ಎಂದು ಹೊರಗೆ ಬೋರ್ಡ್ ಹಾಕಿದ್ದೇವೆ. ಸೀರೆ ಬೆಲೆ ಮೂರು ಸಾವಿರದ ಐದುನೂರು ರೂಪಾಯಿ ಎಂದನು. ಎಸ್ ಪಿ ಮೇಡಂ ಅವರು ಸೀರೆಯನ್ನು ನೋಡುತ್ತಾ ಇರಲಿ ಬಿಡಿ ಎನ್ನುತ್ತಾ ತಮ್ಮ ಕಡೆಯಿಂದ ಮೂರು ಸಾವಿರದ ಐದುನೂರು ರೂಪಾಯಿಗಳನ್ನು ಕೊಡುತ್ತಾರೆ. ಅಂಗಡಿಯವನು ದುಡ್ಡು ತೆಗೆದುಕೊಂಡು ಸೀರೆಯನ್ನು ಪ್ಯಾಕ್ ಮಾಡಿ ಕೊಡುತ್ತಾರೆ. ಎಸ್ ಪಿ ಮೇಡಂ ಖುಷಿ ಖುಷಿಯಿಂದ ಸೀರೆಯನ್ನು ತೆಗೆದುಕೊಂಡು ಬರುತ್ತಾರೆ. ಏಕೆಂದರೆ ಅವರಿಗೆ ಏನು ಬೇಕೋ ಅದು ಅಲ್ಲಿ ಸಿಕ್ಕಿತು. ಅಂಗಡಿಯಿಂದ ಇನ್ನೂ ಬೇರೆ ವಸ್ತುಗಳನ್ನು ತರಲು ಬೇರೆ ಕಡೆ ಹೋದರು. ಅಲ್ಲಿ ತಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಅದೇ ಕವರ್ನಲ್ಲಿ ಅವುಗಳನ್ನು ಕೂಡ ಹಾಕಿಕೊಂಡರು. ಆ ಕವರ್ ಭಾರಕ್ಕೆ ಹರಿದು ಸೀರೆ ಕೆಳಗೆ ಬೀಳುತ್ತದೆ. ಆ ಸೀರೆಯಲ್ಲಿ ಮೇಡಂಗೆ ಅಲ್ಲಲ್ಲಿ ದಪ್ಪ ದಪ್ಪ ದಾರ ಎದ್ದಿರುವುದು ಕಾಣುತ್ತದೆ. ಮೇಡಂ ಆ ಸೀರೆಯನ್ನು ತೆಗೆದುಕೊಂಡು ಮತ್ತೆ ಸುರೇಶ್ ಸಾರಿ ಸೆಂಟರ್ಗೆ ಬರುತ್ತಾರೆ. ಅವರು ಅಂಗಡಿಯವನಿಗೆ ಹೇಳುತ್ತಾರೆ, ಈ ಸೀರೆಯನ್ನು ತೆಗೆದುಕೊಂಡು ನನಗೆ ಬೇರೆ ಸೀರೆಯನ್ನು ಕೊಡಿ, ಇದು ನನಗೆ ಬೇಡ, ಇದರಲ್ಲಿ ದಪ್ಪ ದಪ್ಪ ದಾರಗಳು ಎದ್ದಿವೆ ಎಂದು. ಆಗ ಅಂಗಡಿಯವನು ಆಯಿತು ತೆಗೆದುಕೊಳ್ಳಿ ಎಂದು ಬೇರೆ ಸೀರೆಯನ್ನು ತೋರಿಸುತ್ತಾನೆ. ಆದರೆ ಮೇಡಂಗೆ ಯಾವುದು ಸೀರೆ ಇಷ್ಟವಾಗಲಿಲ್ಲ. ಅವರು ಅಂಗಡಿಯವನಿಗೆ, ನನಗೆ ಇಲ್ಲಿ ಯಾವ ಸೀರೆಗಳು ಇಷ್ಟವಾಗಿಲ್ಲ, ನನಗೆ ಸೀರೆ ಬದಲಾಗಿ.
ದುಡ್ಡನ್ನು ಕೊಡಿ ಎಂದು ಕೇಳುತ್ತಾರೆ. ಆದರೆ ಅವನಿಗೆ ಇವರು ಎಸ್ ಪಿ ಮೇಡಂ ಎಂದು ಗೊತ್ತಿರಲಿಲ್ಲ. ಮೇಡಂ ಎಲ್ಲಿಯೂ ಕೂಡ ನಾನು ಎಸ್ ಪಿ ಎಂದು ಹೇಳಿಕೊಂಡಿರಲಿಲ್ಲ. ಅಂಗಡಿಯವನು ಮೇಡಂಗೆ ದುಡ್ಡು ಕೊಡಲು ನಿರಾಕರಿಸುತ್ತಾನೆ. ಅಂಗಡಿಯವನು ಮೇಡಂಗೆ ಹೇಳುತ್ತಾನೆ, ಇಲ್ಲಿ ನಾವು ಬೋರ್ಡ್ ಹಾಕಿದ್ದೇವೆ ಅಂಗಡಿಯ ಒಂದು ಮೂಲೆಯಲ್ಲಿ ಸಣ್ಣ ಅಕ್ಷರವಾಗಿ ಒಮ್ಮೆ ತೆಗೆದುಕೊಂಡ ಸೀರೆಯನ್ನು ಮತ್ತೆ ವಾಪಸ್ ಕೊಡುವುದಿಲ್ಲ ಎಂದು ಬರೆದಿತ್ತು. ಆದರೂ ಕೂಡ ನಿಮಗೆ ಸೀರೆಯನ್ನು ನಾನು ತೋರಿಸುತ್ತಿದ್ದೇನೆ. ಆಗ ಮೇಡಂ ನಾನು ಈ ಸೀರೆಯನ್ನು ಮನೆಗೂ ತೆಗೆದುಕೊಂಡು ಹೋಗಿಲ್ಲ, ಇಲ್ಲೇ ಪಕ್ಕದ ಅಂಗಡಿಯಲ್ಲಿ ವಸ್ತುಗಳು ಖರೀದಿ ಮಾಡುತ್ತಿದ್ದೆ. ಹಾಗಾದರೆ ಈ ಸೀರೆಯನ್ನು ತೆಗೆದುಕೊಳ್ಳುತ್ತೇನೆ, ಇದನ್ನು ಕಡಿಮೆ ಬೆಲೆಯಲ್ಲಿ ಕೊಡಿ ಎಂದು ಕೇಳುತ್ತಾರೆ. ಆಗ ಅಂಗಡಿಯವನು ಮೇಡಂ ಆಗುವುದಿಲ್ಲ, ನೀವು ಏನು ಬೇಕಾದರೂ ಮಾಡಿಕೊಳ್ಳಬಹುದು ಎಂದನು. ಕೋಪದಿಂದ ಹೇಳುತ್ತಾನೆ. ಇದೇ ಈ ಸೀರೆಯನ್ನು ನೀವು ತೆಗೆದುಕೊಳ್ಳಲೇಬೇಕು, ಇಲ್ಲವಾದರೆ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು. ಮೇಡಂ ಅಲ್ಲೇ ಕುಳಿತರು. ಅವರು ಇಲ್ಲಿ ಹಠ ಹಿಡಿದು ಕುಳಿತುಕೊಂಡಿದ್ದಾರೆ, ಮಾತಿಗೆ ಬಗ್ಗುವುದಿಲ್ಲವೆಂದು. ಆಗ ಅಂಗಡಿಯವನು ಪೊಲೀಸ್ಗೆ ಫೋನ್ ಮಾಡುತ್ತೇನೆಂದು ಹೆದರಿಸುತ್ತಾನೆ. ನೀವು ಒಂದು ಸಲ ತೆಗೆದುಕೊಂಡ ಸೀರೆಯನ್ನು ನಾವು ಮತ್ತೆ ವಾಪಸ್ ತೆಗೆದುಕೊಳ್ಳುವುದಿಲ್ಲ, ಆದರೂ ಕೂಡ ನಾವು ಬೇರೆ ಸೀರೆಯನ್ನು ತೆಗೆದುಕೊಳ್ಳಿ ಎಂದು ಹೇಳುತ್ತಾನೆ. ಆದರೆ ದುಡ್ಡನ್ನು ವಾಪಸ್ ಕೊಡುವುದಿಲ್ಲ ಎಂದನು. ಆಗ ಮೇಡಂ ಪೊಲೀಸರ ಹೆಸರು ಕೇಳಿ ನಗುತ್ತಾರೆ. ಸರಿ ನೀವು ಪೊಲೀಸರನ್ನು ಕರೆಯಿಸಿ ಎಂದು ಹೇಳುತ್ತಾರೆ. ಅವರೇ ನಿರ್ಧಾರ ಮಾಡಲಿ, ಅವರು ನನ್ನ ದುಡ್ಡನ್ನು ವಾಪಸ್ ಕೊಡಿಸಲಿ ಎಂದರು. ಆಗ ಪೊಲೀಸರಿಗೆ ಅಂಗಡಿಯವನು ಫೋನ್ ಮಾಡಿ ಅಲ್ಲಿ ನಡೆದಿದ್ದನ್ನು ಹೇಳುತ್ತಾನೆ. ಆಗ ಮೇಡಂ ಪೊಲೀಸರು ಬಂದ ತಕ್ಷಣ ನನ್ನನ್ನು ಗುರುತಿಸುತ್ತಾರೆ ಎಂದುಕೊಂಡರು.
ಎಂದು.
ಬಂದ ತಕ್ಷಣ ಅವರು ಅಂಗಡಿಯವನಿಗೆ ಹೇಳಿ ನನ್ನ ದುಡ್ಡನ್ನು ವಾಪಸ್ ಕೊಡಿಸುತ್ತಾರೆ. ಇಲ್ಲಿ ಪೊಲೀಸರು ಹೇಗೆ ಕೆಲಸ ಮಾಡುತ್ತಾರೆ ಎಂದು ನೋಡಬೇಕು ಅಂದುಕೊಂಡು ಅವರು ಅಂಗಡಿಯವನಿಗೆ ನಾನು ಎಸ್ ಪಿ ಎಂದು ಹೇಳಿಕೊಂಡಿರಲಿಲ್ಲ. ಪೊಲೀಸರು ಅಲ್ಲಿಗೆ ಬಂದು ಅಂಗಡಿಯವನ ಜೊತೆ ಮಾತನಾಡುತ್ತಾರೆ. ಅಂಗಡಿಯವನು ಪೊಲೀಸರನ್ನು ಪಕ್ಕದಲ್ಲಿ ಕರೆದುಕೊಂಡು ಹೋಗಿ ಅವನಿಗೆ ಸ್ವಲ್ಪ ದುಡ್ಡನ್ನು ಕೊಡುತ್ತಾನೆ. ಆ ದುಡ್ಡನ್ನು ಪೊಲೀಸ್ ತೆಗೆದುಕೊಂಡು ಅಲ್ಲಿ ನಿಂತುಕೊಂಡಿದ್ದ ಎಸ್ ಪಿ ಮೇಡಂ ಹತ್ತಿರ ಬಂದು ಅವರಿಗೆ ಬೆದರಿಕೆಯನ್ನು ಹಾಕುತ್ತಾರೆ. ನಿಮ್ಮನ್ನು ನೋಡಿದರೆ ಎಜುಕೇಟೆಡ್ ತರಹ ಕಾಣುತ್ತೀರಿ, ನಿಮಗೆ ಈ ತರ ಮಾಡಲು ನಾಚಿಕೆಯಾಗುವುದಿಲ್ಲವೇ? ಅಂಗಡಿಯಲ್ಲಿ ಬರೆದಿದೆ ಒಮ್ಮೆ ತೆಗೆದುಕೊಂಡ ಮಾಲನ್ನು ವಾಪಸ್ ತೆಗೆದುಕೊಳ್ಳುವುದಿಲ್ಲ ಎಂದು, ಅದನ್ನು ವಾಪಸ್ ಹೇಗೆ ಕೊಡುತ್ತೀರಿ? ಇದನ್ನು ಕೇಳಿ ಮೇಡಂಗೆ ಆಶ್ಚರ್ಯವಾಯಿತು. ಮೇಡಂ ತಿಳಿದುಕೊಂಡರು ಪೊಲೀಸರು ಬಂದ ತಕ್ಷಣ ನನ್ನನ್ನು ಗುರುತು ಹಿಡಿಯುತ್ತಾರೆ ಎಂದು. ಆದರೆ ಅಂಗಡಿಯವನದು ತಪ್ಪು ಇದ್ದರೂ ಕೂಡ ನಂದೇ ತಪ್ಪು ಎನ್ನುವ ಹಾಗೆ ಪೊಲೀಸ್ ಮಾತನಾಡಿದರು. ಆಗ ಮೇಡಂ ಹೇಳಿದರು, ನೀವು ಅಂಗಡಿಯವನ ಮೇಲೆ ಆಕ್ಷನ್ ತಗೊಳ್ಳಿ. ಹಾಗೆ ನನ್ನ ದುಡ್ಡು ವಾಪಸ್ ಕೊಡಿಸಿ, ಈ ಸೀರೆಯಲ್ಲಿ ದೋಷವಿದೆ ಎಂದರು. ಹಾಗೆ ಈ ಸೀರೆಯನ್ನು ನಾನು ಹೇಗೆ ತೆಗೆದುಕೊಳ್ಳಲಿ? ಅಂಗಡಿಯವನು ಮಧ್ಯದಲ್ಲಿ ಮಾತನಾಡಿ, ಸಾಹೇಬ್ರೆ ಇವರಿಗೆ ನಾನು ಒಳ್ಳೆಯ ಸೀರೆಯನ್ನು ತೆಗೆದುಕೊಟ್ಟಿದ್ದೆ. ಇವರು ಖುಷಿಯಿಂದ ತೆಗೆದುಕೊಂಡು ಹೋಗಿ ಮತ್ತೆ ಸೀರೆ ಸರಿಯಿಲ್ಲವೆಂದು ತಂದುಕೊಟ್ಟರು. ನನಗೆ ಅನಿಸುತ್ತದೆ ಇವರು ಸೀರೆಯನ್ನು ಬೇರೆ ತಂದುಕೊಟ್ಟು ಸರಿಯಿಲ್ಲ ಎಂದು ಹೇಳುತ್ತಿದ್ದಾರೆ ಎಂದು.
ಆಗ ಮೇಡಂಗೆ ಸಿಟ್ಟು ಬರುತ್ತದೆ. ಆದರೂ ಸಹಿಸಿಕೊಂಡು ಮುಂದೆ ನೋಡೋಣ ಇದು ಎಲ್ಲಿಯವರೆಗೂ ಬರುತ್ತದೆ ಎಂದು ಸುಮ್ಮನೆ ನಿಂತುಕೊಂಡರು. ನಾವು ತೆಗೆದುಕೊಂಡಿದ್ದು ಈ ಸೀರೆ ಎಂದು ಮೇಡಂ ಸೀರೆಯನ್ನು ತೋರಿಸುತ್ತಾರೆ. ಬೇಕಿದ್ದರೆ ಇಲ್ಲೇ ಪಕ್ಕದ ಅಂಗಡಿಯಲ್ಲಿ ವಸ್ತುಗಳನ್ನು ತೆಗೆದುಕೊಂಡಿದ್ದೇನೆ. ನೀವು ಸಿಸಿಟಿವಿ ಚೆಕ್ ಮಾಡಿ ಅಂದರು. ಅಂಗಡಿಯವನು ತನ್ನ ಮಾತನ್ನು ಉಲ್ಟಾ ಪಲ್ಟಾ ತಿರುಗಿಸಿ ಹೇಳತೊಡಗಿದನು. ಆಗ ಎಸ್ ಪಿ ಮೇಡಂ ಜೋರಾಗಿ ಮಾತನಾಡತೊಡಗಿದರು. ಆಗ ಪೊಲೀಸ್ ನಿಮಗೆ ನಾಚಿಕೆ ಆಗುವುದಿಲ್ಲವೇ, ನೋಡಿದರೆ ನೀವು ಎಜುಕೇಟೆಡ್ ತರ ಕಾಣುತ್ತೀರಿ ಎಂದು ಮತ್ತೊಂದು ಸಲ ಹೇಳಿದರು. ನೀವು ಬೇರೆ ಸೀರೆನೇ ತೆಗೆದುಕೊಂಡು ಬಂದಿದ್ದೀರಿ ಎಂದರು. ನೀವು ನನಗೆ ಜಾಸ್ತಿ ಟೆನ್ಷನ್ ಕೊಟ್ಟರೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ. ಮೇಡಂಗೆ ಸಿಟ್ಟು ಬಂದರೂ ಅದನ್ನು ಸಹಿಸಿಕೊಂಡು ನನ್ನನ್ನು ಹೇಗೆ ಅರೆಸ್ಟ್ ಮಾಡುತ್ತೀರಿ, ಮಾಡಿದರೂ ನನ್ನ ಮೇಲೆ ಏನು ಕೇಸ್ ಹಾಕುತ್ತೀರಿ ಎಂದರು. ಪೊಲೀಸನಿಗೆ ಸಿಟ್ಟು ಬಂದು ಅವರು ಕಾನ್ಸ್ಟೇಬಲ್ ಕಡೆ ಹೇಳುತ್ತಾರೆ ಇವರನ್ನು ಜೀಪಿನಲ್ಲಿ ಕೂರಿಸಿ ಎಂದು. ಆಗ ಮೇಡಂ ಹೇಳುತ್ತಾರೆ ನೀವು ಹೇಗೆ ಜನರ ರಕ್ಷಣೆಯನ್ನು ಮಾಡುತ್ತೀರಿ, ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡಬೇಕಾದರೆ ಒಬ್ಬ ಮಹಿಳೆ ಪೊಲೀಸ್ ಇರಬೇಕೆಂದು ಹೇಳಿದರು. ಮೇಡಂ ಮಾತು ಕೇಳಿ ಸಿಟ್ಟು ಬಂತು. ಅವರು ಫೋನ್ ಮಾಡಿ ಮಹಿಳಾ ಕಾನ್ಸ್ಟೇಬಲ್ ಬರಲು ಹೇಳಿದರು. ಕಾನ್ಸ್ಟೇಬಲ್ ಬಂದ ತಕ್ಷಣ ಮೇಡಂ ಅನ್ನು ಜೀಪಿನಲ್ಲಿ ಕೂರಿಸಿಕೊಂಡು ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಸುತ್ತಲೂ ಜನರು ನಿಂತು ನೋಡುತ್ತಿದ್ದರು. ಆದರೆ ಪೊಲೀಸರ ಎದುರು ಮಾತನಾಡಲು ಭಯವಾಗಿ ಸುಮ್ಮನಿದ್ದರು. ಮೇಡಂ ಸ್ಟೇಷನ್ಗೆ ಬಂದ ತಕ್ಷಣ ಅಲ್ಲಿದ್ದ ಒಬ್ಬ ಪೊಲೀಸ್ ಮೇಡಂ ಅನ್ನು ನೋಡಿ ಗುರುತು ಹಿಡಿದರು. ಏಕೆಂದರೆ ಮೇಡಂ ಸ್ವಲ್ಪ ದಿನಗಳ ಕಾಲ ಅಲ್ಲಿ ಕೆಲಸ ಮಾಡಿದ್ದರು ಮತ್ತು ಅವರ ಜಾಣತನದ ಬಗ್ಗೆ ತುಂಬಾ ಪರಿಚಯವಿತ್ತು. ಅವರನ್ನು ಪೊಲೀಸರು ಹಿಡಿದುಕೊಂಡು ಬರುವುದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಆಗ ಅವನು ಸರ್ ನೀವು ತುಂಬಾ ದೊಡ್ಡ ತಪ್ಪು ಮಾಡುತ್ತಿದ್ದೀರಿ, ಮುಂದೆ ಪಶ್ಚಾತ್ತಾಪ ಪಡುತ್ತೀರಿ. ಆಗ ಮೇಡಂಗೆ ಗೊತ್ತಾಗಿದೆ ಇವರು ನನ್ನನ್ನು ಗುರುತು ಹಿಡಿದಿದ್ದಾರೆ ಎಂದು. ಆಗ ಮೇಡಂ ಅವರಿಗೆ ಕಣ್ಣು ಮುಚ್ಚಿ ಸುಮ್ಮನಿರಲು ಹೇಳಿದರು. ಇವರಿಗೆ ಕಾನೂನು ತುಂಬಾ ಚೆನ್ನಾಗಿ ಗೊತ್ತಿದೆಯಂತೆ, ಆದ್ದರಿಂದ ಇವರನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಒಂದು ರಾತ್ರಿ ಇಲ್ಲೇ ಇದ್ದರೆ ಗೊತ್ತಾಗುತ್ತದೆ ಇವರಿಗೆ ಕಾನೂನು ಏನೆಂದು ಹೇಳುತ್ತಾ ಮೇಡಂ ಅನ್ನು ಒಳಗೆ ಹಾಕಿದರು. ಮೇಡಂ ಒಳಗಿನಿಂದಲೇ ಚೀರಾಡುತ್ತಾ ಹೇಳುತ್ತಾರೆ ನೀವು ಹೇಗೆ ನನ್ನನ್ನು ಒಂದು ದಿನ ಇಲ್ಲಿ ಹಾಕುತ್ತೀಯಾ ಎಂದು ನಾನು ನೋಡುತ್ತೇನೆ ಎಂದು. ಆಗ ಪೊಲೀಸನಿಗೆ ಸಿಟ್ಟು ಜಾಸ್ತಿಯಾಗುತ್ತದೆ. ಅವನು ಮಹಿಳಾ ಕಾನ್ಸ್ಟೇಬಲ್ ಅನ್ನು ಕರೆಸಿ ಮೇಡಂಗೆ ಹೊಡೆಯಲು ಹೇಳುತ್ತಾನೆ. ಕಾನ್ಸ್ಟೇಬಲ್ ಹೊಡೆಯಲು ಒಳಗೆ ಹೋದಾಗ ಮೇಡಂ ಅವಳಿಗೆ ಒಂದು ಹೆಜ್ಜೆ ಮುಂದಿಟ್ಟರೂ ತಪ್ಪಾಗುತ್ತದೆ ಎಂದು ತಮ್ಮ ಐಡಿ ಕಾರ್ಡನ್ನು ತೋರಿಸುತ್ತಾರೆ. ಆಗ ಕಾನ್ಸ್ಟೇಬಲ್ ಜೋರಾಗಿ ಮೇಡಂಗೆ ಸೆಲ್ಯೂಟ್ ಹೊಡೆಯುತ್ತಾಳೆ. ಆಗ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಮೇಡಂ ಲಾಕಪ್ಪಿನಿಂದ ಆಚೆ ಬರುತ್ತಾರೆ. ಆಗ ಜೋರಾಗಿ ಆ ಪೊಲೀಸನಿಗೆ ಅವನು ಮಾಡಿದ ತಪ್ಪನ್ನು ಹೇಳುತ್ತಿರುತ್ತಾರೆ. ಆಗ ಎಲ್ಲರಿಗೂ ಗೊತ್ತಾಗುತ್ತದೆ ಇವರು ಈ ಜಿಲ್ಲೆಯ ಹೊಸ ಎಸ್ ಪಿ ಮೇಡಂ ಎಂದು. ಮೊದಲೇ ಮೇಡಂ ಅನ್ನು ಗುರುತಿಸಿದ.
ಪೊಲೀಸ್ ಮೇಡಂ ಅವರ ಜಾಣತನದ ಬಗ್ಗೆ ಮತ್ತು ಅವರು ಎಷ್ಟು ನಿಷ್ಠಾವಂತ ಅಧಿಕಾರಿ ಎಂದು ಹೇಳುತ್ತಿದ್ದರು. ಸ್ಟೇಷನ್ನಲ್ಲಿ ಯಾರು ಅವರನ್ನು ಗುರುತು ಹಿಡಿಯಲಿಲ್ಲ. ಎಲ್ಲರೂ ಅವರಿಗೆ ಜೋರಾಗಿ ಸಲ್ಯೂಟ್ ಮಾಡಿದರು. ಅವರನ್ನು ಅರೆಸ್ಟ್ ಮಾಡಿಕೊಂಡು ಬಂದ ಪೊಲೀಸ್ ಅವರ ಕಾಲು ಹಿಡಿದು ಕ್ಷಮೆ ಬೇಡುತ್ತಾನೆ. ಮೇಡಂ ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ಈ ತರಹದ ತಪ್ಪು ಆಗುವುದಿಲ್ಲ ಎಂದನು. ಮೇಡಂ ಅವನನ್ನು ಎತ್ತುತ್ತಾ, ನೀನು ಯಾವುದೇ ತಪ್ಪನ್ನು ಮಾಡಿಲ್ಲ. ತುಂಬಾ ಜಾಣತನದಿಂದ ಕೆಲಸ ಮಾಡಿದ್ದೀಯಾ. ನಾನು ನೋಡಿದ್ದೇನೆ ಅಂಗಡಿಯವನು ನಿನ್ನ ಜೇಬಿನಲ್ಲಿ ಹಣ ಇಡುವುದನ್ನು. ನಿನ್ನ ಜಾಣತನದ ಕೆಲಸ ಸರ್ಕಾರಕ್ಕೆ ಇರಬೇಕೇ ಹೊರತು ಬೇರೆಯವರಿಗಲ್ಲ. ಇದನ್ನು ಕೇಳಿದ ಅವನಿಗೆ ತುಂಬಾ ನಾಚಿಕೆ ಆಯಿತು. ಮತ್ತೊಮ್ಮೆ ಕ್ಷಮೆ ಕೇಳುತ್ತಾನೆ. ನೀನು ಮಾಡಿರುವುದು ತಪ್ಪಲ್ಲ, ಅಪರಾಧ. ಇದಕ್ಕೆ ಶಿಕ್ಷೆ ಆಗಲೇಬೇಕು. ಮೇಡಂ ಎಲ್ಲರನ್ನು ಕರೆದುಕೊಂಡು ಸುರೇಶ್ ಸಾರಿ ಸೆಂಟರ್ಗೆ ಬಂದರು. ಆಗ ಅಂಗಡಿಯವನು ಎಲ್ಲರೂ ಬರುವುದನ್ನು ನೋಡಿ ಆಶ್ಚರ್ಯವಾಗುತ್ತದೆ. ಆಗ ಅವರು ಮೇಡಂ ಪರಿಚಯವನ್ನು ಹೇಳುತ್ತಾರೆ. ಅಂಗಡಿಯವನು ಮೇಡಂ ಹತ್ತಿರ ಬಂದು ನಡುಗುತ್ತಾ ಕೈ ಜೋಡಿಸಿ ಕ್ಷಮೆ ಕೇಳುತ್ತಾನೆ. ಅಂಗಡಿಯವನು ಹೇಳುತ್ತಾನೆ, ಮೇಡಂ ನನ್ನನ್ನು ಕ್ಷಮಿಸಿ, ನಾನು ಬಹಳ ದೊಡ್ಡ ತಪ್ಪು ಮಾಡಿದ್ದೇನೆ. ನಾನು ನಿಮ್ಮನ್ನು ಬೇರೆಯವರು ಅಂತ ತಿಳಿದುಕೊಂಡಿದ್ದೆ. ಅವನು ಹೇಳುತ್ತಿರುವುದನ್ನು ಅಲ್ಲಿ ಕುಳಿತುಕೊಂಡಿದ್ದ ಜನರು ಎಲ್ಲರೂ ನೋಡುತ್ತಿದ್ದರು. ಅವರಿಗೆ ತುಂಬಾ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಪೊಲೀಸರೇ ಬಂದು ಪೊಲೀಸರನ್ನು ಕರೆದುಕೊಂಡು ಹೋಗುತ್ತಾರೆ ಎಂದು ಜನರು ಮಾತನಾಡಿಕೊಳ್ಳುತ್ತಾ ಕುಳಿತಿದ್ದರು. ಮೇಡಂ ಅಂಗಡಿಯವನ ಹತ್ತಿರ ಸಿಸಿಟಿವಿ ರೆಕಾರ್ಡಿಂಗ್ ಕೇಳುತ್ತಾರೆ. ಆಗ ಅವನು ಮೇಡಂಗೆ ಸಿಸಿಟಿವಿ ರೆಕಾರ್ಡಿಂಗ್ ತಂದು ಕೊಟ್ಟ. ಮೇಡಂ ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ಈ ತರಹದ ತಪ್ಪು ಆಗುವುದಿಲ್ಲ ಎಂದು ಮೇಡಂ ಅವರ ಕಾಲುಗಳನ್ನು ಹಿಡಿದುಕೊಳ್ಳಲು ಹೋಗುತ್ತಾನೆ. ಆಗ ಮೇಡಂ ಎಲ್ಲ ಜನರ ಮುಂದೆ ಹೇಳುತ್ತಾರೆ, ಅಂಕಲ್ ನೀವು ನನಗಿಂತ ದೊಡ್ಡವರು, ನೀವು ನನ್ನ ಕಾಲುಗಳನ್ನು ಹಿಡಿಯುವುದು ಸರಿಯಲ್ಲ. ಆದರೆ ನನ್ನ ಕಡೆ ನಡೆದುಕೊಂಡ ರೀತಿ ತಪ್ಪು. ಮತ್ತೆ ಯಾರ ಕಡೆಗೂ ಈ ರೀತಿ ನಡೆದುಕೊಳ್ಳಬೇಡಿ. ನಿಮ್ಮ ಕಡೆ ಯಾರೆಲ್ಲ ಬರುವರೋ ಅವರು ಗ್ರಾಹಕರು. ಗ್ರಾಹಕರು ದೇವರ ಸಮ ಅನ್ನುತ್ತಾರೆ. ಅವರಲ್ಲಿ ಈ ರೀತಿಯಾಗಿ ನಡೆದುಕೊಳ್ಳಬೇಡಿ. ಹಾಗೆ ನಿಮ್ಮ ಅಂಗಡಿಯಿಂದ ಯಾವುದೇ ರೀತಿ ತಪ್ಪು ಕಂಡು ಬಂದಲ್ಲಿ ನಾನು ಆಕ್ಷನ್ ತೆಗೆದುಕೊಳ್ಳುತ್ತೇನೆ. ಆಗ ನಿಮ್ಮನ್ನು ಯಾರೂ ಕಾಪಾಡಲು ಆಗುವುದಿಲ್ಲ ಎಂದು ವಾರ್ನಿಂಗ್ ಮಾಡಿ ಸಿಸಿಟಿವಿ ರೆಕಾರ್ಡಿಂಗ್ ತೆಗೆದುಕೊಂಡು ಸ್ಟೇಷನ್ಗೆ ಹೋದರು. ಅಲ್ಲಿ ಎಲ್ಲರ ಮುಂದೆ ಸಿಸಿಟಿವಿ ರೆಕಾರ್ಡಿಂಗ್ ಹಾಕುತ್ತಾರೆ. ಆಗ ಪೊಲೀಸ್ ಅಂಗಡಿಯವನ ಬಳಿ ಹಣ ತೆಗೆದುಕೊಂಡಿರುವುದು ಗೊತ್ತಾಗುತ್ತದೆ. ಆಗ ಅವನನ್ನು ಸಸ್ಪೆಂಡ್ ಮಾಡಿ ಕೇಸ್ ಮುಗಿದ ಮೇಲೆ ಮೂರು ವರ್ಷ ಜೈಲು ಶಿಕ್ಷೆ ಆಗುತ್ತದೆ ಎಂದರು. ಅಂಗಡಿಯವನು ಕ್ಷಮೆ ಕೇಳುವಾಗ ದುಡ್ಡು ವಾಪಸ್ ಕೊಟ್ಟಿದ್ದನು. ಅದನ್ನು ತೆಗೆದುಕೊಂಡು ಮೇಡಂ ಬೇರೆ ಅಂಗಡಿಗೆ ಹೋಗಿ ಬಟ್ಟೆ ತೆಗೆದುಕೊಂಡು ತಮ್ಮನ ಮದುವೆಗೆ ಹೊರಟರು. ಹೋಗುತ್ತಾ ಹೋಗುತ್ತಾ ತುಂಬಾ ಲೇಟ್ ಆಯಿತು. ಆಗ ಅವರ ತಮ್ಮ ಏಕೆ ಲೇಟ್ ಆಯಿತು ಎಂದು ಕೇಳಿದಾಗ ಮೇಡಂ ನಡೆದ ವಿಷಯವನ್ನು ಹೇಳಿದರು. ಆಗ ತಮ್ಮ ದಿನ ದಿನವೂ ಇದೇ ಆಯಿತು ಪೊಲೀಸ್ ಅವರದು. ಆಗ ಮೇಡಂ ಹೇಳುತ್ತಾರೆ, ಎಲ್ಲರನ್ನೂ ನಾನು ಸುಧಾರಿಸಲು ಸಾಧ್ಯವಿಲ್ಲ.
ಆದರೆ ನಾನು ಎಲ್ಲಿ ಕೆಲಸ ಮಾಡುತ್ತೇನೆ ಅಲ್ಲಿ ಸುಧಾರಿಸಲು ಪ್ರಯತ್ನ ಪಡುತ್ತೇನೆ. ಈಗಲಾದರೂ ಜನರು ತಮ್ಮ ಜಾಣತನದಿಂದ ಜೀವನವನ್ನು ನಡೆಸಲಿ ಎಂದು ಹೇಳುತ್ತಾ ತಮ್ಮನ ಮದುವೆ ಫಂಕ್ಷನ್ ಅನ್ನು ಅಟೆಂಡ್ ಮಾಡಿದರು ಮತ್ತು ಮಾರನೆಯ ದಿನ ತಮ್ಮ ಕೆಲಸಕ್ಕೆ ಬಂದರು. ಮೇಡಂ ಅವರು ಎಷ್ಟು ದಿನಗಳ ಕಾಲ ಅಲ್ಲಿ ಕೆಲಸ ಮಾಡಿದರೂ ಅಲ್ಲಿ ಪೊಲೀಸರು ಲಂಚವನ್ನು ತೆಗೆದುಕೊಳ್ಳಲು ನೂರು ಬಾರಿ ಯೋಚಿಸುತ್ತಿದ್ದರು. ಏಕೆಂದರೆ ಇದು ಎಲ್ಲರ ಮುಂದೆ ನಡೆದಿತ್ತು. ಅಂಗಡಿಯಲ್ಲಿ ಎಲ್ಲ ಜನರು ಕುಳಿತುಕೊಂಡು ನೋಡುತ್ತಿದ್ದರೋ ಅವರೆಲ್ಲರೂ ನಾಲ್ಕು ಕಡೆಯೂ ಮೇಡಂ ಮಾಡಿರುವುದನ್ನು ಹೇಳಿಕೊಂಡು ಬರುತ್ತಿದ್ದರು.